ಆಗಿರೋದು ಮಾಲೂರು ಕಾನ್ಸ್ಟಿಟ್ಯೂನ್ಸಿಲಿ, ಜೀವರಾಜ್ ಅವ್ರು ನಿಂತಿರೋ ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲ 100 100 ಓಟಲ್ಲಿ ಯಾವಾಗ 136 ಅನೌನ್ಸ್ ಆಯ್ತು, ಇಲ್ಲೇ ಇದ್ದ ಅಧಿಕಾರಿಗಳು ಇದ್ದಕ್ಕಿದ್ದಂಗೆ ಟ್ಯಾಬ್ಯುಲೇಷನ್ ಇನ್ನೊಂದೊಂದು ಸುಳ್ಳು ಹೇಳಿ ಆ ಸರ್ಕಾರ ಅಧಿಕಾರನ ಉಪಯೋಗಿಸ್ಕೊಂಡು ಡಿಕ್ಲೇರ್ ಮಾಡಿರೋದು, ದುರ್ಬಳಕೆ ಮಾಡ್ಕೊಂಡಿರೋದು.
ದುರ್ಬಳಕೆ ಮಾಡಿಕೊಂಡು
ರಾಹುಲ್ ಗಾಂಧಿ ಅವ್ರಿಗೆ ನಾನು ತಿಳಿಸೋದೇನಂದ್ರೆ, ಏನಾದ್ರ ಅಂತರ ಸಂದೇಹ ಏನಾರ ಬಂದ್ರೆ ಸಾಂವಿಧಾನಿಕವಾಗಿ 90 ದಿನ, 3 ತಿಂಗಳು ಟೈಮ್ ಇರುತ್ತೆ, ಅಷ್ಟ್ರ ಒಳಗಡೆ ಅಪೀಲ್ ಹೋಗ್ಬೇಕು.
ಕಂಪ್ಲೇಂಟ್ ಕೊಡೋದು.
ಅಷ್ಟ್ರೊಳಗಡೆ ಏನಾರ ಇದ್ರೆ ಕಂಪ್ಲೇಂಟ್ ಮಾಡಬೇಕು. ಒಂದು ವರ್ಷ ಆದ್ಮೇಲೆ, 2 ವರ್ಷ ಆದ್ಮೇಲೆ ಬರೋದಂದ್ರೆ ಇದೇ ನಮ್ದು ರಿಯಲ್ ಎಸ್ಟೇಟ್ ಅಲ್ಲಿ ಕೇಸ್ಗಳಾಗ್ತಾರಲ್ಲ, ರಿಜಿಸ್ಟರ್ ಆಗಿ 10 ವರ್ಷ ಆದ್ಮೇಲೆ ಹಂಗ ಬಂದವರು ಸ್ಯಾಂಕ್ಟಿಟಿಯಲ್ಲಿ ಇರ್ತದೆ.
ಸ್ಯಾಂಕ್ಟಿಟಿ ಇಲ್ಲ ಇದಕ್ಕೆ.
ಸುಮ್ಮನೆ ತೋರಿಕೆಗೆ ಏನೋ ಆಗಿದೆ ಅಂತ ಇದನ್ನ ಅದನ್ನ ಕ್ಯಾನ್ಸಲ್ ಮಾಡ್ತಾರ? ನಗ್ತಾರೆ ಜನ ಎಲ್ಲ ನೋಡಿ ನಗ್ತಾರೆ.
ಜನರನ್ನ ದಿಕ್ ತಪ್ಪಿಸ್ತಾರೆ.
ನಾವು ಚಿಕ್ಕ ಹುಡುಗರು ಹೇಳ್ಬಾರ್ದು. ಈಗ ಎಷ್ಟೋ ಜನ ನಾರಾಯಣ ಶ್ರಮಣ್ಣ ಹೇಳ್ದಂಗೆ ತಿಳುವಳಿಕೆ ಇರೋರು ಹೇಳ್ಬೇಕಾಗಿತ್ತು, ಇದೆಲ್ಲ ಮಾಡೋದು ಸರಿ ಇಲ್ಲ ಅಂತ. ಯಾರ ಮಾತು ಕೇಳಲ್ಲ. ನಾನು ಇವಾಗ ಅವ್ರ ಕಡೆ ಹೋಗಿ ನಿಂತ್ಕೋಬೇಕು, ಹೌದು ತಪ್ಪಾಗಿದೆ, ನಾನು ಬಿಜೆಪಿ ಅವ್ರ ಕಡೆ ನಿಲ್ಲಂಗಿಲ್ಲ, ಈಗ ನಮ್ ಕಡೆ ನಾನು ಆ ಕಡೆ ಹೋಗ್ಬಿಟ್ಟು ಸ್ಟ್ರೈಕ್ ಮಾಡ್ಬೇಕು, ಮಾಲೂರು ಬೇಗ ಮತ ಎಣಿಕೆ ಮಾಡ್ರಿ ಅಂತ. ಮಾಲ್ ಪ್ರಾಕ್ಟೀಸ್ ಇರೋದು ನಿಜ, ನೀವ್ ಹೇಳ್ತಾ ಇರೋದು ನಿಜ, ನಿಮ್ ಕಡೆ ನಾನು ಇದ್ದೀನಿ, ದಯವಿಟ್ಟು ಮಾಲೂರ್ದು ರೀಕೌಂಟ್ ಮಾಡಿಸ್ರಿ. ಜೀವರಾಜ್ ಅವ್ರಿಗೂ ಹೇಳ್ಬೇಕು, ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ನಾನು. ಅವ್ರು 100 ಹೋಟೆಲ್ ಸೋತಿರೋದು, ಅವ್ರದ್ದು ಹಿಂಗೆ ಆಗಿದೆ.
DC officer,
ನಾವಿಬ್ರು ಆ ಕಡೆ ಹೋಗಿ ಸ್ಟ್ರೈಕ್ ಮಾಡೋಣ ಅನ್ಕೊಂಡಿದೀವಿ.
DC officer material ಇಲ್ಲ.
Rahul ಅವ್ರ ಜೊತೆ, ಗಾಂಧಿ ಅವ್ರ ಜೊತೆ ಕೂತ್ಕೊಂಡು ದಯವಿಟ್ಟು ರೀಕೌಂಟ್ ಮಾಡಿಸ್ರಿ ಅಂತ. ಮಾಲ್ practice ಮಾಡೋದು ಯಾರು?
DC
ಅವ್ರು ಹೇಳ್ದಂಗೆ ಅಧಿಕಾರಿಗಳೆಲ್ಲ ರಾಜ್ಯದವ್ರು ಇರ್ತಾರೆ, ರೂಲಿಂಗ್ ಅವ್ರದ್ದು ಇರ್ತದೆ. ಚುನಾವಣೆಯಿಂದ ಅಧಿಕಾರಿಗಳು ಬರೋದು ತೀರಾ ಕಡಿಮೆ, ಸೆಂಟ್ರಲ್ ಇಂದ ಬರೋರು. ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆಲ್ಲ ಒಬ್ಬರ ಇಬ್ಬರು ಇರ್ತಾರೆ. ಯಾರ ಮೇಲೆ ಯಾರು ದೋಷ ಮಾಡ್ಕೊಳ್ಳೋದು? ಎಲ್ಲ ನಗ್ಬಾಟ್ಲಾಗಿದ್ದೀವಿ ರಾಜಕಾರಣಿಗಳು. ಕೆಲವರೆಲ್ಲ ಬುದ್ಧಿ ಇಲ್ಲ, ವಿದ್ಯೆ ಇಲ್ಲದವರೆಲ್ಲ ನಾವು ರಾಜಕಾರಣಿಗಳಾಗಿದ್ದೀವಿ ಅಂತ ಹೇಳೋದಕ್ಕೆ ಇದು ಪುಷ್ಟಿ ಕೊಡ್ತಾರೆ ಇದೆ ಅಲ್ವಾ?
ಇದು ನಿಮ್ಮದು ರೀಕೌಂಟಿಂಗ್ ಯಾವಾಗ ಸರ್ ನಿಮ್ಮದು?
ರಿಸರ್ವ್ಡ್ ಫಾರ್ ಆರ್ಡರ್ಸ್ ನಾಳೆ ಬೇಕಾರಾಗ್ಬೋದು, ನಾಳಿದ್ ಬೇಕಾರಾಗ್ಬೋದು, ಆರ್ಡರ್ ಆಗುತ್ತೆ, ರಿಕೌಂಟಿಂಗ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ನ್ಯಾಯಮೂರ್ತಿಗಳ ವಿಮೋಚನೆಗೆ ಬಿಟ್ಟಿದ್ದು. ಅವ್ರು ನಮ್ಮ ಏನ್ ಹೇಳಿದೀವಿ ಕೇಳಿದ್ದಾರೆ, ಅವ್ರು ಏನ್ ಹೇಳಿದಾರೆ ಕೇಳಿದ್ದಾರೆ. ಬಹುಶಃ ಜಡ್ಜ್ಮೆಂಟ್ ಈ ವಾರದಲ್ಲಿ ಪಾಸ್ ಆಗ್ಬೋದು,
ನ್ಯಾಯ ಸಿಗುತ್ತೆ ವಿಶ್ವಾಸ ಇದೆ,
ಎಷ್ಟು ಸರ್
ಆಶಾವಾದಿಯಾಗಿದ್ದೀನಿ.
ಸರ್ ಇಷ್ಟು ಡಿಫರೆನ್ಸ್ ಎಷ್ಟು ಬರುತ್ತೆ ಸರ್ ನಿಮ್ಮದು, ನಿಮಗೆ ನಿಮ್ಮ ಅನಿಸಿಕೆ ಪ್ರಕಾರ
ವಿಶ್ವಾಸ ಇದೆ.
ಡಿಫರೆನ್ಸ್ ಜಾಸ್ತಿನೇ ಬರಬೇಕು.
ಎಷ್ಟು ಸರ್?
ಈ ಇಂಡಿಪೆಂಡೆನ್ಸ್ ವೋಟು ಅಲ್ಲಿ ಯಾರು ದಿಕ್ಕು ದಶೆ ಇಲ್ಲ, ಏಜೆಂಟ್ಸ್ ಇಲ್ಲದೆ ಕೂತಿರ್ತಾರಲ್ಲ, ಆ ವೋಟ್ಸ್ನೆಲ್ಲ ಟ್ಯಾಬ್ಯುಲೇಷನ್ ಚೇಂಜ್ ಆಗಿದೆ ಅನ್ನೋದು ನಾವು ಹೇಳಿರೋದು. 113 17C ಫಾರಂಗೆ ಸಿಗ್ನೇಚರ್ಸ್ ಇಲ್ಲ ನಮ್ಮ ಏಜೆಂಟ್ಸ್ದು. ಆಮೇಲೆ ಎಲ್ಲ ಪ್ರೊಸೀಡಿಂಗ್ಸ್ದು ವಿಡಿಯೋಗ್ರಾಫ್ ಇರುತ್ತೆ, ಅದೇ ಮಿಸ್ಸಿಂಗು.
ಅದಿಲ್ಲ, ಅದೇ ಇಲ್ಲ.
ಏನಂದ್ರೆ ಅದ್ರಲ್ಲಿ ಗೊತ್ತಾಗ್ಬಿಡ್ತದೆ ಯಾವಾಗ ಅನೌನ್ಸ್ ಮಾಡಿದ್ರು, ಏನ್ ಮಾಡಿದ್ರು, ಅಲ್ಲಿ ಏಜೆಂಟ್ಸ್ ಕೂತಿದ್ರಾ ಇಲ್ವಾ, ಬರ್ಕೊಂಡಿದ್ಯಾರು ಎಲ್ಲ ಇರುತ್ತೆ. ಒಬ್ಬ DC ಆದವರು ಬಿಲ್ ಕೊಡುವಾಗ ಅದು ಈಸ್ಕೊಂತಾನೆ ಕೊಡಬೇಕು. ಯಾರು ಜವಾಬ್ದಾರಿ ಇದ್ದವರು ಹಾರ್ಡ್ ಕಾಪಿ ಇಸ್ಕೊಂಡು ದುಡ್ಡು ಕೊಡ್ಬೇಕಾಗಿತ್ತು. ಹಾರ್ಡ್ ಕಾಪಿನ ಅವ್ರು ಹೇಳ್ತಾರೆ, ಹಾರ್ಡ್ ಕಾಪಿ ಕೊಟ್ಟಿರೋ ನಾನು ನಿಮಗೆ ಕೊಟ್ಟಿದ್ದೀವಿ, ಅದಕ್ಕೆ ನಾವು ದುಡ್ಡು ಕೊಟ್ಟಿದ್ದೀರ ಅಂತ. ಇಲ್ಲ, ಹಾರ್ಡ್ ಕಾಪಿ ಇಲ್ಲೇ ಇಲ್ಲ, ಹಾರ್ಡ್ ಡಿಸ್ಕ್ ಅದನ್ನೇ ಹೇಳೋದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ NewsMalnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.